ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ. ನಮ್ಮ ಸಂವಿಧಾನ.
ದೇಶಗಳಿಗೂ ತನ್ನದೇ ಆದ ಗಡಿ ಇರುತ್ತೆ. ಆ ಗಡಿ ಆಚೆಗಿನ ನಿಯಮಗಳೇನು, ಗಡಿ ಒಳಗಿನ ನಿಯಮಗಳೇನು? ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ, ಗಣತಂತ್ರ ರಾಷ್ಟ್ರ. ಈಗ ಪ್ರಸ್ತಾವನೆಯನ್ನು ನಾವೆಲ್ಲ ಓದಿದ್ದೇವೆ. ಅದರಲ್ಲೇನಿದೆ, ಎಲ್ಲರೂ ಒಪ್ಪಿಕೊಂಡು ಒಪ್ಪಿಕೊಂಡಿದ್ದೇವೆ ಇದನ್ನು. ನಾವು ಭಾರತದ ಪ್ರಜೆಗಳಾದ ಮೇಲೆ ಸರ್ವಧರ್ಮ ಸಮನ್ವತೆಯನ್ನು ಇಟ್ಕೊಂಡು ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ, ಒಂದು ಡೆಮಾಕ್ರಸಿ, ಇನ್ನೊಂದು ಗಣರಾಜ್ಯ. ಅಂದರೆ ನಮ್ಮ ಭಾರತದ ಎಲ್ಲ ರಾಜ್ಯಗಳು ನಾವೆಲ್ಲ ಒಂದೇ ಅನ್ನೋ ಮನೋಭಾವನದಡಿಯಲ್ಲಿ. ನೋಡಿ, ನಮ್ಮ ಸಂಸ್ಕೃತಿ ವಿಭಿನ್ನವಾಗಿದೆ. ಕರ್ನಾಟಕದ ಸಂಸ್ಕೃತಿ ಒಂದು ರೀತಿ ಇದೆ, ಕೇರಳದ ಸಂಸ್ಕೃತಿ ಒಂದು ರೀತಿ ಇದೆ, ತಮಿಳುನಾಡಿನ ಸಂಸ್ಕೃತಿ ಒಂದು ರೀತಿ ಇದೆ, ಆಂಧ್ರದ ಸಂಸ್ಕೃತಿ ಒಂದು ರೀತಿ ಇದೆ, ದಕ್ಷಿಣ ಭಾರತದ ಸಂಸ್ಕೃತಿನೇ ಬೇರೆ, ಉತ್ತರ ಭಾರತದ ಸಂಸ್ಕೃತಿನೇ ಬೇರೆ, ಈಶಾನ್ಯ ರಾಜ್ಯಗಳ ಸಂಸ್ಕೃತಿನೇ ಬೇರೆ. ಇವೆಲ್ಲರೂ ಸೇರಿ ನಾವೆಲ್ಲ ಒಂದೇ ಅನ್ನೋ ಅಡಿಯಲ್ಲಿ ಪ್ರೌಢರಾಗಿರುವಂಥ ಪ್ರತಿಯೊಬ್ಬ ನಾಗರಿಕನು ತನ್ನ ಹಕ್ಕು ಮತ್ತು ಕರ್ತವ್ಯಗಳನ್ನು ತಿಳ್ಕೊಂಡು ಅವುಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಣೆ ಮಾಡಿದಾಗ ಮಾತ್ರ ಒಂದು ದೇಶಕ್ಕೆ ಅದ್ಭುತವಾದ ಹೆಸರು ಮತ್ತು ಕೀರ್ತಿ ಬರಲಿಕ್ಕೆ ಸಾಧ್ಯತೆ ಆಗುತ್ತೆ. ಈಗ ನಾವು ನೋಡಿದ್ದೇವೆ, ಮೊನ್ನೆ ತಾನೇ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ, ಪ್ರಪಂಚದ ಅತ್ಯಂತ ಬಲಿಷ್ಠ ರಾಷ್ಟ್ರಗಳಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ಭಾರತ. ಜ್ಞಾಪಕಟ್ಕೋಬೇಕು ನೀವು. The first America, second one Russia, third one China, fourth one Bharat. ನೋಡಿ, ಮೊದಲೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಭಾರತಕ್ಕೆ ಬೆಲೆನೇ ಇರಲಿಲ್ಲ. ಈಗ ಪ್ರಪಂಚದ ನಾಲ್ಕನೇ ಸ್ಥಾನ. ಇದಕ್ಕೆ ಅವಕಾಶ ಯಾವುದು? ನಮ್ಮ ಪ್ರಜಾಪ್ರಭುತ್ವ ಸಂವಿಧಾನ ಚೌಕಟ್ಟಿನಲ್ಲಿ ನಾವು ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು. ಹಾಗೇನೆ ಯಾವ ಕೆಲಸ ಮಾಡಬೇಕು, ಯಾವುದು ಮಾಡಬಾರ್ದು ಅಂತಲೂ ಅದರಲ್ಲಿ ತಿಳಿಸಿದ್ದಾರೆ. ಒಳ್ಳೆಯದನ್ನು ಮಾಡಲಿಕ್ಕೆ ತುಂಬ ಅವಕಾಶಗಳು ಸಂವಿಧಾನದಲ್ಲಿದೆ, ಕೆಟ್ಟದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ಕಾನೂನಿದೆ, ಅವ್ರನ್ನೆಲ್ಲ ಏನು ಮಾಡ್ತದೆ, ತೆಗೆದುಕೊಂಡು ಒಳಗಾಗ್ತೀವಿ. ಹಾಗಾಗಿ ಮಕ್ಕಳಾದಂಥವ್ರು ನೀವು ಈ ಒಂದು ದಿನ ಸಂವಿಧಾನ ದಿನಾಚರಣೆಯಲ್ಲಿ ಓದೋದಲ್ಲ, ಚಿಕ್ಕ ಚಿಕ್ಕ ಪುಸ್ತಕಗಳು ಸಿಗುತ್ತೆ. ಸಂವಿಧಾನ ಓದು ಅಂತ ಒಂದು ಪುಸ್ತಕ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಓದಿದರೆ ಸಂವಿಧಾನ ಹೇಗೆ ರಚನೆ ಮಾಡಿದರು, ಅದರ ಹಿನ್ನೆಲೆ ಏನು, ಯಾವ್ಯಾವ ದೇಶದ ಸಂವಿಧಾನದ ಅಂಶಗಳನ್ನು ನಾವು ತೆಗೆದುಕೊಂಡಿದ್ದೇವೆ, ಅವೆಲ್ಲವುಗಳನ್ನು ನಮ್ಮ ಭಾರತಕ್ಕೆ ಪೂರಕವಾಗಿ ಹೇಗೆ ಅಂಬೇಡ್ಕರ್ ಅವರು ಜೋಡಿಸಿದ್ದಾರೆ, ಆ ಆದರ್ಶಗಳೇನು, ನಮ್ಮ ಹಕ್ಕುಗಳೇನು, ಬರೀ ಹಕ್ಕುಗಳನ್ನು ತೆಗೆದುಕೊಂಡು ಕರ್ತವ್ಯ ಏನು ಮಾಡ್ದಂಗಿದ್ರೆ ಹೇಗೆ, ಕರ್ತವ್ಯ ಏನು ಮಾಡಬೇಕು ಅನ್ನೋದೆಲ್ಲದನ್ನು ಇದರಡಿಯಲ್ಲಿ ತಿಳಿಸಿದ್ದಾರೆ. ಇವೆಲ್ಲವನ್ನು ಅರಿತು ತಿಳ್ಕೊಂಡು ಕಾರ್ಯಪ್ರವೃತ್ತರಾಗಲಿಕ್ಕೆ ನಾವು ಇಂತಹ ದಿನಾಚರಣೆಗಳನ್ನು ಆಚರಣೆ ಮಾಡ್ತೀವಿ. ಆ ದಿಕ್ಕಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು, ಪ್ರತಿಯೊಬ್ಬ ಪ್ರಜೆಗೂ ಇದು ಅರಿವು ಬರಬೇಕು. ಇವತ್ತು ಏನು ದಿನ ಮಾಚ ಆಚರಣೆ ಮಾಡ್ರಿ ಅಂತ ನಿಮ್ಮ ಮನೇಲಿ ಹೋಗಿ ಪೋಷಕರನ್ನು ಕೇಳಿ, ಅವರಿಗೆ ಕೆಲವೊಬ್ರಿಗೆ ಗೊತ್ತೇ ಇರಲ್ಲ, ಯಾಕಪ್ಪ ಪ್ರೊಸೆಷನ್ ಬಂದಿದ್ದಿಲ್ಲ. ನೀವು ಹೇಳ್ಬೇಕು ಮನೆಯಲ್ಲಿ, ಇವತ್ತು ನಮ್ಮ ಸಂವಿಧಾನವನ್ನು ಅಂಗೀಕರಿಸಿದಂಥ ದಿನ, ಅದಕ್ಕೆ ನಾವು ನಮ್ಮ ಶಾಲೆಯಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಪ್ರಭಾತ್ ಫೇರಿ ಮಾಡಿದ್ವಿ, ಇದ್ರ ಉದ್ದೇಶ ಏನು, ಇದರ ಪ್ರಸ್ತಾವನೆಯಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನೀವು ಮಕ್ಕಳು ನಿಮ್ಮ ಪೋಷಕರಿಗೆ ಹೇಳಿ, ಪೋಷಕರು ಅವ್ರ ಒಡನಾಡಿಯಾದಂಥವ್ರ ಜೊತೆಗೆ ಮಾತನಾಡಿದಾಗ ಇದು ಒಬ್ಬರ ಕಿವಿಯಿಂದ ಒಬ್ಬರಿಗೆ ಹೋಗಿ ಪ್ರತಿಯೊಂದು ದಿನಾಚರಣೆಯ ಮಹತ್ವ ಇಡೀ ಸಮಾಜಕ್ಕೆ ಹಬ್ಬಬೇಕು. ಹಬ್ಬಿದಾಗ ಮಾತ್ರ ನಾವು ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ. ಇದರಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯ ಇದೆ. ಮಕ್ಕಳನ್ನು ಎಚ್ಚರಿಸಬೇಕು. ಎಚ್ಚರಿಸಿ ಇದರ ಅವಶ್ಯಕತೆ ಏನು, ಇದರ ಅಧ್ಯಯನ ಯಾಕೆ ಬೇಕು, ಇದರಲ್ಲಿ ಯಾವ ಅಂಶಗಳು ತೊಡಗಿದೆ ಅನ್ನೋದನ್ನು ನಿಮಗೆ ಪಠ್ಯ ವಿಷಯ ಬೋಧನೆ ಮಾಡುವಾಗ ಸಿಕ್ಕ ಸಮಯದಲ್ಲಿ ಉಪಯೋಗ ಮಾಡ್ಕೊಂಡು ಮಕ್ಕಳಿಗೆ ಹೇಳಿದರೆ ಖಂಡಿತ ಯಶಸ್ಸಾಗಲಿಕ್ಕೆ ಸಾಧ್ಯತೆ ಇದೆ. ಆ ದಿಕ್ಕಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಈ ನಿಟ್ಟಿನಲ್ಲಿ ಶ್ರೀಯುತ ಅಂಬೇಡ್ಕರ್ ಅವರನ್ನು, ಅವರು ಕೊಟ್ಟ ಸಂವಿಧಾನವನ್ನು ಮತ್ತೊಮ್ಮೆ ನೆನಪಿಸಿಕೊಂಡು ಒಂದು ಒಳ್ಳೆಯ ಆಚರಣೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ದಿಕ್ಕಿನಲ್ಲಿ ಎಲ್ರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಹೇಗಿರುತ್ತೆ ಅಂತ ಹೇಳಿದ್ರೆ ತುಂಬ ಸುಂದರವಾಗಿರುತ್ತೆ. ಬಹುಶಃ ಆ ಇಡೀ ಸಮಾಜದ ಅಥವಾ ಇಡೀ ಒಂದು ರಾಜ್ಯದ ಜನ ಎಲ್ಲರೂ ಕೂಡ ಏನು ಮಾಡ್ತಾರೆ, ಆ ಪಾರಿವಾಳ ನೋಡಿದಾಗ ನಮಗೂ ಆ ಥರದ ಪಾರಿವಾಳ ಬೇಕು ಅಂತ ಅನ್ಸುತ್ತೆ. ಹೀಗೇನೆ ಒಂದ್ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ಬರಗಾಲ ಆವರಿಸುತ್ತೆ. ಆ ಒಂದು ಅಲ್ಲಿ ಒಂದು ರಾಜಪ್ರಭುತ್ವ ಇರುತ್ತೆ, ಒಬ್ಬ ರಾಜ ಇರ್ತಾನೆ ಆ ಒಂದು ಪ್ರದೇಶದಲ್ಲಿ. ಬರಗಾಲ ಬಂದಾಗ ಏನಾಗುತ್ತೆ, ಆ ರೈತನಿಗೆ ಆ ಪಾರಿವಾಳವನ್ನ ಸಾಕ್ಲಿಕ್ಕೆ ಆಗೋದಿಲ್ಲ.
ಸರಿ, ಅವನೇನು ಮಾಡ್ತಾನೆ, ರಾಜನ ಹತ್ರಕ್ಕೆ ಆ ಪಾರಿವಾಳವನ್ನು ತಗೊಂಡೋಗ್ತಾನೆ. ಮಳೆ ಇಲ್ಲ, ಬೆಳೆ ಇಲ್ಲ, ಪಾರಿವಾಳವನ್ನು ನಾನು ಸಾಕ್ಲಿಕ್ಕಾಗಲ್ಲ, ದಯಮಾಡಿ ನೀವು ಈ ಪಾರಿವಾಳವನ್ನು ತಮ್ಮ ಅರಮನೆಯಲ್ಲಿ ಉದ್ಯಾನವನದಲ್ಲಿ ಇಟ್ಕೋಬೇಕು, ಸಾಕಬೇಕು, ಮಳೆ ಬೆಳೆ ಆದರೆ ಮತ್ತೆ ನಾನು ಪಾರಿವಾಳವನ್ನು ಸಾಕ್ತೀನಿ ಅಂತೇಳಿ ಆ ರೈತ ರಾಜನ ಆಸ್ಥಾನಕ್ಕೆ ತಗೊಂಡೋಗಿ ಆ ಪಾರಿವಾಳವನ್ನು ಕೊಡ್ತಾನೆ. ಸರಿ, ರಾಜ ಒಳ್ಳೆನಿದ್ದ, ಆ ರೈತರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ದ. ಸರಿ ಅಂತೇಳಿ ತನ್ನ ಏನು ಸೈನಿಕರಿರ್ತಾರೆ ಆಸ್ಥಾನದಲ್ಲಿ, ಆ ಸೈನಿಕರಿಗೆ ಆ ಪಾರಿವಾಳದ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಈ ಪಾರಿವಾಳವನ್ನು ಆ ಉದ್ಯಾನವನದಲ್ಲಿ ಬಿಡಿ, ಆ ಪಾರಿವಾಳಕ್ಕೆ ಏನೆಲ್ಲ ಸೌಲಭ್ಯಗಳು ಬೇಕು, ಆ ಆಹಾರ ಪದಾರ್ಥ ಬೇಕು ಅದನ್ನೆಲ್ಲ ಕೊಡಿ ಅಂತೇಳಿ ಅವರು ಆಜ್ಞೆ ಮಾಡ್ತಾರೆ. ಸರಿ, ಆ ಎಲ್ಲ ಸೈನಿಕರು ಉದ್ಯಾನವನದಲ್ಲಿ ಆ ಪಾರಿವಾಳವನ್ನು ಬಿಡ್ತಾರೆ. ಅದಕ್ಕೆ ಬೇಕಾದಂಥ ಫುಡ್ಡನ್ನು, ಮೊದಲೇ ರಾಜನ ಆಸ್ಥಾನ, ಒಳ್ಳೊಳ್ಳೆ ಫುಡ್ಡನ್ನು ಕೊಡ್ತಾ ಹೋಗ್ತಾರೆ. ಉದಾಹರಣೆಗೆ ಅದು ತಿಂತಕ್ಕಂಥದ್ದು ಕಾಳು ಕಡಿ ಇರ್ಬೋದು, ಅದು ಬೇರೆ ಬೇರೆ ಫುಡ್ ಇರ್ಬೋದು, ಎಲ್ಲ ಕೊಡ್ತಾ ಹೋಗ್ತಾರೆ. ಕೊಡ್ತಾ ಹೋದಾಗ ಒಂದು ಹದಿನೈದು ದಿವಸ ಒಂದು ತಿಂಗಳಾಗುತ್ತೆ. ತಿಂಗಳಾದಮೇಲೆ ರಾಜ ಪ್ರಶ್ನೆ ಮಾಡ್ತಾನೆ, ಆ ಮೊನ್ನೆ ರೈತ ಕೊಟ್ಟೋದ್ನಲ್ಲ ಆ ಪಾರಿವಾಳ ಹೇಗಿದೆ, ಉದ್ಯಾನವನದಲ್ಲಿ ಚೆನ್ನಾಗಿದೆಯಾ ಅಂತೇಳಿ. ಅದಕ್ಕೆ ಸೈನಿಕರು ಉತ್ತರ ಕೊಡ್ತಾರೆ, ಪಾರಿವಾಳ ಏನೋ ತುಂಬ ಚೆನ್ನಾಗಿದೆ, ದಷ್ಟಪುಷ್ಟವಾಗಿ ಬೆಳೀತಾ ಇದೆ, ಎಲ್ಲ ಕೊಟ್ಟಿದ್ದೆಲ್ಲದೂ ಕೂಡ ತಿಂತಾ ಇದೆ, ಆದರೆ ಒಂದು ಕೊಂಬೆ ಮೇಲೆ ಕೂತಿದೆ, ಆ ಕೊಂಬೆಯಿಂದ ಹಾರಿ ಎಲ್ಲೂ ಹೋಗ್ತಾ ಇಲ್ಲ, ಆ ಕೊಂಬೆ ಮೇಲೆ ಇರುತ್ತೆ ಯಾವಾಗಲೂ ಅಂತೇಳಿ ಅವರು ಉತ್ತರವನ್ನು ಕೊಡ್ತಾರೆ. ಸರಿ, ಇದಕ್ಕೇನೋ ಕಾಯಿಲೆ ಬಂದಿರ್ಬೋದು ಅಂತೇಳಿ ರಾಜ ಏನು ಮಾಡ್ತಾನೆ, ಅಲ್ಲಿರ್ತಕ್ಕಂಥ ಎಲ್ಲ ಏನು ತಜ್ಞರು ಇರ್ತಾರೆ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂತೆ, ಎಲ್ಲರನ್ನೂ ಕೂಡ ಕರೆಸ್ತಾನೆ. ಯಾರೂ ಕೂಡ ಆ ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆಗೆ ಹಾರಲಿಕ್ಕೆ ಆ ಪಾರಿವಾಳಕ್ಕೆ ಟ್ರೀಟ್ಮೆಂಟನ್ನು ಕೊಡಲಿಕ್ಕೆ ಆಗೋದಿಲ್ಲ. ಸರಿ, ರಾಜ ಏನು ಮಾಡ್ತಾನೆ, ಯಾವ ರೈತ ಕೊಟ್ಟೋಗಿರ್ತಾನ ಅವನನ್ನು ಕರೆಸ್ತಾರೆ ಆಸ್ಥಾನಕ್ಕೆ. ಕರೆಸ್ಬಿಟ್ಟು, ನೀನೇ ನಾವು ಪಾರಿವಾಳವನ್ನು ಕೊಟ್ಟೋಗ್ಬಿಟ್ಟೆ, ಆದರೆ ನಾವೆಲ್ಲ ಒಳ್ಳೊಳ್ಳೆ ಅದಕ್ಕೆ ಆಹಾರ ಸಾಮಗ್ರಿನ ಕೊಡ್ತಾ ಇದ್ವಿ, ಅದು ಒಂದು ಕೊಂಬೆಯಿಂದ ಮತ್ತೊಂದು ಕೊಂಬೆ ಹಾರ್ತಾ ಇಲ್ಲ, ಏನು ಮಾಡೋದು ಅಂತೇಳಿ ಹೇಳ್ತಾನೆ.
ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ಮಕ್ಕಳಿಗೆ ಹಿತವಚನ ನೀಡ್ತಿರುವಂತಹ ಬಸವರಾಜ್ ಸರ್ ಅವರೇ, ಎಸ್ ಎಸ್ ಕೆ ನಿರ್ದೇಶಕರಾದ ಆ, ಸ್ನೇಹಿತರಾದ ನಾಗರಾಜ್ ಸರ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕ ಉಷಾ ಮೇಡಮ್ರವರೇ, ನಮ್ಮ ಎರಡೂ ಶಾಲೆಯ ನನ್ನ ಆತ್ಮೀಯ ಶಿಕ್ಷಕ ಬಂಧುಗಳು, ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಇವತ್ತೇ ನಿಮ್ಮೆಲ್ಲರಿಗೂ ಸಹ ಆಶ್ಚರ್ಯ ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆ ನಮ್ಮನ್ನೆಲ್ಲ ಊರಾಗೆಲ್ಲ ಪ್ರಭಾತ್ ಫೇರಿ ಕರ್ಕೊಂಡು ಹೋದ್ರು ಅಂತೇಳಿ. ಉತ್ತಮ ಸಂಸ್ಕಾರ ಮತ್ತು ಶಿಕ್ಷಣಕ್ಕಾಗಿ ಉತ್ತಮ ಸಂವಿಧಾನವನ್ನು ಅಳವಡಿಸಿಕೊಂಡು ಬಾಳಿರಿ ಅಂತೇಳಿ ಪ್ಲೂಟೋ ಹೇಳ್ತಾನೆ ಒಂದು ಕಡೆ. ಒಂದು ದೇಶ, ಒಂದು ಶಾಲೆ, ಒಂದು ಮನೆ ಸುಸೂತ್ರವಾಗಿ ನಡಿಬೇಕು ಅಂದರೆ ಅದಕ್ಕೊಂದು ಚೌಕಟ್ಟು ಇರಬೇಕು, ಒಂದು ಕಾನೂನು ಕಟ್ಟಡಗಳು ಇರಬೇಕು. ಯಾವ ದೇಶದಲ್ಲಿ ಕಾನೂನು ಕಟ್ಟಡಗಳು ಚೆನ್ನಾಗಿ ನಡೀತಾವೋ ಆ ದೇಶ ಸುಭದ್ರವಾಗಿರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶ ಸುಭದ್ರವಾಗಿದೆ ಅಂದರೆ ಅದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮ ದೇಶ ಅಳವಡಿಸಿಕೊಂಡಿರುವಂತಹ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇರುವಂತಹ ಈ ಒಂದು ಸಂವಿಧಾನ. ನವೆಂಬರ್ ಇಪ್ಪತ್ತಾರನ್ನು ನಾವು ಕಾನೂನು ದಿನ ಅಥವಾ ಸಂವಿಧಾನ ಅಂಗೀಕರಿಸಿರುವಂತಹ ದಿನ ಅಂತೇಳಿ ಆಚರಣೆ ಮಾಡ್ತಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಮಕ್ಕಳಿಗೆ ಸಂವಿಧಾನದ ಒಂದು ಪರಿಕಲ್ಪನೆ ಮೂಟ್ಲಿ ಅಂತೇಳಿ. ಪ್ರತಿಯೊಬ್ಬರಿಗೂ ಸಹ ನಮ್ಮ ಸಂವಿಧಾನ ಹಕ್ಕುಗಳನ್ನ ಕೊಟ್ಟಿದೆ, ಅದ್ರ ಜೊತೆಗೆ ಜೊತೆ ಜೊತೆ ನಮ್ಮ ಕರ್ತವ್ಯಗಳು ಸಹ ಕೊಟ್ಟಿದೆ. ನಾವೆಲ್ಲ ಇದುವರೆಗೂ ಮಾತಾಡ್ತಿರೋದು ಕೇವಲ ನಮಗೆ ಕೊಟ್ಟಿರುವಂಥ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ ಹೊರತು ನಮ್ಮ ಸಂವಿಧಾನ ಕೊಟ್ಟಿರುವಂತಹ ನಮ್ಮ ಕರ್ತವ್ಯಗಳ ಬಗ್ಗೆ ಯಾರೂ ಸಹ ನಾವೆಲ್ಲೂ ಸಹ ಮಾತಾಡ್ತಿಲ್ಲ. ಹೀಗಾಗಿ ಹಕ್ಕುಗಳನ್ನ ಎಷ್ಟು ಮಟ್ಟಿಗೆ ಪಡಿತೀವೋ ಅಷ್ಟು ಮಟ್ಟಿಗೆ ಒಬ್ಬ ಭಾರತದ ಪ್ರಜೆಯಾಗಿ ನಾವು ನಮ್ಮ ಕರ್ತವ್ಯವನ್ನು ನಿಭಾಯಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆ ನಿಟ್ಟಲ್ಲಿ ನಾವೆಲ್ಲರೂ ಏನು ಮಾಡಬೇಕು ಅಂತಂದರೆ ಈ ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕಾಗುತ್ತೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ದೇಶದ ಕಾನೂನು ನೋಡಿದಾಗ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಅಂತಹ ಒಂದು ಉತ್ತಮ ಕಾನೂನು ಅಥವಾ ಉತ್ತಮ ಸಂವಿಧಾನವನ್ನು ನಾವೆಲ್ಲ ಸಹ ಅಳವಡಿಸ್ಕೊಂಡಿದ್ದೀವಿ. ಅದಕ್ಕೆ ನಾವೆಲ್ಲರೂ ಅಭಾರಿಯಾಗಿರಬೇಕು. ಆತ್ಮೀಯರೇ, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಮಂತ್ರಿಯವರು ಒಂದು ಮಾತನ್ನ ಘೋಷಣೆ ಮಾಡ್ತಾರೆ, ಸಂವಿಧಾನವು ನಾನು ಎಂದಿಗೂ ಕೈ ಬಿಡದ ಮಾರ್ಗದರ್ಶಿಯಾಗಿದೆ ಅಂತೇಳಿ. ಅಂದರೆ ಒಬ್ಬ ಪ್ರಧಾನಮಂತ್ರಿಯವರು ಆ ಸಂವಿಧಾನ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಆ ಸಂವಿಧಾನದ ಮಹತ್ವ ಎಷ್ಟಿರಬೇಕು ಅಂತೇಳಿ. ಆ ನಿಟ್ಟಲ್ಲಿ ನಾವೆಲ್ಲರೂ ಸಂವಿಧಾನದ ಮೌಲ್ಯಗಳನ್ನ ಅರ್ಥ ಮಾಡ್ಕೊಳ್ಳೋ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳೇ ಆಗಮಿಸಿ ಸಮಾಜ ವಿಜ್ಞಾನ ವಿಷಯ ಪರಿವೀಕ್ಷಕರಾಗಿ ಹುದ್ದೆಯನ್ನು ಅಲಂಕರಿಸಿ ಇಡೀ ಸಮಾಜ ವಿಜ್ಞಾನ ವಿಷಯ ಪರಿವೀಕ್ಷಕ ಅಂದರೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಅತ್ಯುತ್ತಮ ಕಾರ್ಯಗಳನ್ನ ಸಂಘಟನೆ ಮಾಡಿ ನಮ್ಮೆಲ್ಲ ಸಮಾಜ ವಿಜ್ಞಾನ ವಿಷಯ ಶಿಕ್ಷಕರಿಗೆ ಒಂದು ನೈತಿಕ ಸ್ಥೈರ್ಯವನ್ನು ಮತ್ತು ಅವರಲ್ಲಿ ಪ್ರೇರಣೆಯನ್ನು ಉಂಟು ಮಾಡ್ತಿರುವಂತಹ ಆತ್ಮೀಯರಂತಹ ಸಮಾಜ ವಿಜ್ಞಾನ ವಿಷಯ ಪರಿವೀಕ್ಷಕರಂತಹ ಶ್ರೀ ಬಸವರಾಜ್ ಸರ್ ಅವರಿಗೆ, ಸಾರಿ ಶ್ರೀ ಪ್ರಶಾಂತ್ ಸರ್ ಅವರಿಗೆ ನಮ್ಮ ಎರಡೂ ಶಾಲೆಯ ಪರವಾಗಿ ಒಂದು ಚಿಕ್ಕ ಗೌರವ ಸಮರ್ಪಣೆ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೀನಿ.